ಸುದೀಪ್ ಸರ್ ತಪ್ಪು ಮಾಡಿದ್ದಾರೆ, ಸುದೀಪ್ ಸರ್ ಕರೆಕ್ಟ್ ಆಗಿ ಬಿಗ್ ಬಾಸ್ ನಡ್ಸ್ಕೊಡ್ತಾ ಇಲ್ಲ. ಈ ಬಾರಿ ಎಸ್ಪೆಷಲಿ ಈ ವಾರ ಸುದೀಪ್ ಸರ್ ಮಾತಾಡದಂತ ಮಾತುಗಳಲ್ಲಿ ತೂಕ ಇರ್ಲಿಲ್ಲ. ತಪ್ಪು ಮಾಡಿದವ್ರಿಗೆ ಹೊರತುಪಡಿಸಿ ಬೇರೆ ಎಲ್ರಿಗೂ ಬೈತಾ ಇದ್ರು, ನೆಟ್ಟಿಗಿರೋರ್ಗೆ ಬೈತಾ ಇದ್ರು. ಇದು ನಾನು ಹೇಳ್ತಾ ಇರೋದಲ್ಲ, ಸಾಕಷ್ಟು ಜನ ಕಮೆಂಟ್ ಸೆಕ್ಷನ್ ಗಳಲ್ಲಿ ಅವರವರ ಬೇಜಾರುಗಳನ್ನ ಹೇಳ್ಕೊತಾ ಇರುವಂತದ್ದು. ಸೊ ಆ ಒಂದು ವಿಚಾರಕ್ಕೆ ಬಂದ್ರೆ ಜನ ಬಿಗ್ ಬಾಸ್ ಎಪಿಸೋಡ್ ಶನಿವಾರದ ಒಂದು ಎಪಿಸೋಡ್ ನ ನೋಡಿ ಏನೇನೆಲ್ಲ ಮಾತಾಡ್ಕೊಂಡಿದ್ದಾರೆ, ಏನೇನೆಲ್ಲ ಕ್ವಶನ್ಸ್ ರೈಸ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನನ್ನ ಒಂದು ಸಣ್ಣ ಮಾತುಕತೆ. ಮೊದಲನೇದಾಗಿ ಬಿಗ್ ಬಾಸ್ ಮನೆಯಲ್ಲಿನ ಒಂದು ವಾರದ ಸರಿ ತಪ್ಪುಗಳನ್ನು ಅಳೆದು ತೂಗಿ ಮಾತನಾಡಿದ ಕಿಚ್ಚ ಸುದೀಪ್ ಅವರ ಈ ವಾರದ ಕಿಚ್ಚನ ಪಂಚಾಯಿತಿ ಯಾರಿಗೆಲ್ಲ ಇಷ್ಟ ಆಗಿದೆ, ಸೊ ಆ ಒಂದು ವಿಡಿಯೋದಲ್ಲಿರ್ತಕ್ಕಂಥ ಕಮೆಂಟ್ಸ್ಗಳನ್ನ ನಾನು ಓಪನ್ ಮಾಡ್ತೀನಿ. ಇವತ್ತು ಡಬ್ಬ ಆಗಿತ್ತು, ಸುದೀಪ್ ಅವರ ಚರ್ಚೆ ಚೆನ್ನಾಗಿರ್ಲಿಲ್ಲ, ತಪ್ಪು ಮಾಡಿದವರಿಗೆ ಯಾರಿಗೂ ಬುದ್ಧಿ ಹೇಳಿಲ್ಲ, ಇದು ಒಂದು ರೀತಿ ರಾಜಕೀಯ ಅನ್ಸುತ್ತಾ ಇದೆ, ತಪ್ಪು ಗೊತ್ತಿಲ್ಲ ನನಗೆ ಇದ್ರ ಬಗ್ಗೆ, ಇದಕ್ಕೇನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. ಇನ್ನೊಬ್ರು ಮತ್ತೆ ಕಮೆಂಟ್ ಹಾಕಿದ್ದಾರೆ, ಕರ್ನಾಟಕ ಜನರು ಅನ್ಕೊಂಡಾಗೆ ಸುದೀಪ್ ಸರ್ ಮಾತಾಡಿಲ್ಲ, ಅಶ್ವಿನಿ ಅಂದ್ರೆ ಅದು ಯಾಕೆ ಭಯ ಪಡ್ತಿದಾರೋ ಗೊತ್ತಾಗ್ತಿಲ್ಲ, ಓವರ್ ಆಲ್ ಇವತ್ತಿನ episode not up to the mark ಅಷ್ಟೇ. ಮತ್ತೆ ಅಶ್ವಿನಿಗೆ ಭಯ ಸುದೀಪ್ ಸರ್ ಕೈಯಲ್ಲಿ ಆಗಲ್ಲ ಅಂತ ಗೊತ್ತಾಯ್ತು, ಅಶ್ವಿನಿಗೆ ಭಯಕ್ಕೆ ಸುದೀಪ್ ಸರ್ ಕೈಯಲ್ಲಿ ಆಗಲ್ಲ ಅಂತ ಗೊತ್ತಾಯ್ತು. ಒಂದು ಮಾತ್ರ ಅರ್ಥ ಆಯ್ತು, ರಕ್ಷಿತಂಗೆ ಮತ್ತು ಗಿಲ್ಲಿಗೆ ಮಾತ್ರ ಸಾಧ್ಯ, ಅಂದ್ರೆ ಅಶ್ವಿನಿ ಅವ್ರಿಗೆ ಬೈಯೋದಕ್ಕೆ ಇವ್ರಿಬ್ರಿಗೆ ಮಾತ್ರ ಸಾಧ್ಯ, ಸುದೀಪ್ ಸರ್ಗೆ ಆಗಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಮತ್ತೊಬ್ರು ಹಾಕಿದ್ದಾರೆ, ಯಾಕೋ ಎರಡು ವಾರ ಆಯ್ತು ಮಿಸ್ ಹೊಡಿತಾ ಇದೆ ಅನ್ಸುತ್ತೆ, ಈ ವಾರ ಗಿಲ್ಲಿನ ಟಾರ್ಗೆಟ್ ಮಾಡ್ದಂಗೆ ಇತ್ತು, ಅಶ್ವಿನಿ ಅವರನ್ನ ಯಾಕೆ ಬಿಟ್ಕೊಡ್ತಾ ಇಲ್ಲ ಸುದೀಪ್, ಅವಳು ಏನೇ ಮಾಡಿದರೂ ಸಪೋರ್ಟ್ ಮಾಡೋ ತರ ಇದೆ ಅನ್ಸುತ್ತೆ. ನೆಕ್ಸ್ಟ್ ಇವತ್ತು ಡಬ್ಬಾ ತರ ಇತ್ತು, ಬ್ಯಾಲೆನ್ಸಿಂಗ್ ಆಗಿತ್ತು, ಜಸ್ಟಿಫೈಡ್ ಆಗಿರ್ಲಿಲ್ಲ, ದಯವಿಟ್ಟು ಇಷ್ಟ ಆಗಿಲ್ಲ ಇವತ್ತಿನ ಪಂಚಾಯಿತಿ, ಇದರಲ್ಲಿ ರಾಜಕೀಯ ಇದೆ, ಬಿಗ್ ಬಾಸ್ ವೇಸ್ಟ್, ಇಷ್ಟ ಆಗ್ಲಿಲ್ಲ, ಇಷ್ಟ ಆಗ್ಲಿಲ್ಲ, ಇಷ್ಟ ಆಗ್ಲಿಲ್ಲ. ರಕ್ಷಿತಾ ಅಶ್ವಿನಿಯನ್ನು ಎದುರು ಹಾಕಿಕೊಂಡಿದ್ದಕ್ಕೆ ರಕ್ಷಿತಾಗೆ ಕ್ಲಾಸ್ ತಗೊಂಡಿದ್ದು ತೆಗೆದುಕೊಂಡಿದ್ದಾರೆ ಸುದೀಪ್ ಅವರು. ಅಶ್ವಿನಿ ಏನ್ ಮಾಡಿದ್ರು ಕೇಳೋ ತಾಕತ್, ಸಾರಿ ಅದೆಲ್ಲ ಹೇಳ್ಬಾರ್ದು, ಯಾಕೆ ಅಂತ ಗೊತ್ತಿಲ್ಲ. ಇವತ್ತಿನ ಎಪಿಸೋಡ್ ಬೇಜಾರಾಯ್ತು, ನಂಗೂ ಸ್ವಲ್ಪನೂ ಇಷ್ಟ ಆಗಿಲ್ಲ ಇವತ್ತಿನ ಎಪಿಸೋಡ್. ಸುದೀಪ್ ಅವರು ಸರಿಯಾಗಿ ಜಗಳ ಮಾಡೋರಿಗೆ ಅಂಡ್ ಬಕೆಟ್ ಹಿಡಿಯೋರಿಗೆ ಬೈಲಿ ಇಲ್ಲ ಸ್ವಲ್ಪನೂ, ಬೈಲಿಲ್ಲ ಸ್ವಲ್ಪನೂ, ಅಂದ್ರೆ ಬೈಯೋ ಬಕೆಟ್ ಹಿಡಿದಂತವ್ರಿಗೆ ಬೈಲಿಲ್ಲ, ನೆಟ್ಗಿರೋಂಥವ್ರಿಗೆ ಬೈದ್ರು ಅಂತ ಹೇಳ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಇನ್ನು ತುಂಬಾನೇ ವರ್ಸ್ಟ್ ಆಗಿರ್ತಕ್ಕಂಥ ಕಮೆಂಟ್ಗಳಿದೆ. ವೇಸ್ಟ್, ಅಶ್ವಿನಿಗೆ ಭಯ ಪಡ್ತಾ ಇದ್ದಾರೆ, ಡಬ್ಬ, ಗಿಲ್ಲಿ ಬಗ್ಗೆ ಹೇಳಿದ್ದು ಸರಿ ಇಲ್ಲ ಸರ್, ಇಷ್ಟ ಆಗಿಲ್ಲ ಈ ಎಪಿಸೋಡ್, ಇಷ್ಟ ಆಗ್ಲಿಲ್ಲ. ಒಂದು ಪಾಸಿಟಿವ್ ಕಮೆಂಟ್ ಬಂದಿಲ್ಲ, ಒಂದು ಜಸ್ಟ್ ಒಂದು ಸಾಕಾಗಿತ್ತು ಸರ್ ಅಂತಂದೇಳಿ ಒಂದು ಕಮೆಂಟ್ ಬಂದಿಲ್ಲ. ಸೊ ತುಂಬಾ ಬೇಜಾರಾಗ್ತಾ ಇದೆ. ಈ ಒಂದು ವಿಡಿಯೋ ಆದಷ್ಟು ಬೇಗ ಸುದೀಪ್ ಸರ್ ನೋಡ್ಬೇಕು ಅಂತ ಕೇಳ್ಕೊತೀನಿ. Because ನಾನು ಬರೀ just one percent zero point one percent ಕಮೆಂಟ್ಸ್ಗಳಷ್ಟೇ ಓದಿದ್ದು, ಇನ್ನು ಸಾಕಷ್ಟು ಕಮೆಂಟ್ಸ್ಗಳು ಓದಕ್ ಆಗದಿರೋಷ್ಟು ವರ್ಸ್ಟ್ ಆಗಿರ್ತಕ್ಕಂಥ ಕಮೆಂಟ್ಸ್ಗಳಿದೆ. ದಯವಿಟ್ಟು ಇದು ಗಮನಕ್ಕೆ ಬರಬೇಕು. ಹಾಗಾದ್ರೆ ಸುದೀಪ್ ಸರ್ ಯಾಕೆ ಈ ವಾರ ಕೆಟ್ಟವರಾಗಿದ್ದಾರೆ ನೋಡುವಂತ ಆಡಿಯನ್ಸ್ ಕಣ್ಣಿಗೆ? ಬನ್ನಿ ಹಾಗಾದ್ರೆ ಅದ್ರ ಬಗ್ಗೆ ನಾನೀಗ ಮಾತುಕತೆ ಶುರು ಮಾಡ್ತೀನಿ. ಮೊದಲನೇದಾಗಿ ಈ ವಾರ ಸುದೀಪ್ ಸರ್ ಯಾಕೆ ಕೆಟ್ಟವರಾಗಿದ್ದಾರೆ ನೋಡುವಂತ ಆಡಿಯನ್ಸ್ ಕಣ್ಣಿಗೆ ಅಂತಂದ್ರೆ, ಈ ವಾರ ಎಲ್ಲರೂ ಕೂಡ ಎಕ್ಸ್ಪೆಕ್ಟ್ ಮಾಡಿದ್ದು ಅಶ್ವಿನಿ ಗೌಡ ಅವ್ರಿಗೆ ಮತ್ತೆ ರಾಶಿಕಾಗೆ ಅಂಡ್ ಸೂರಜ್ ಮತ್ತೆ ರಾಶಿಕಾ ಕಪಲ್ ಅವರ ಒಂದು ಇದಕ್ಕೆ ಮತ್ತೆ ಕಾವ್ಯಾಗೆ, ಕಾಕ್ರೋಚ್ ಅವ್ರಿಗೆ ಈ ಒಂದು ಬ್ಯಾಚ್ಗೆ ಬೈತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರು ನೋಡುವಂತ ಆಡಿಯನ್ಸ್. Because ಯಾಕೆ ಎಕ್ಸ್ಪೆಕ್ಟ್ ಮಾಡಿದ್ರು ಅಂದ್ರೆ ಎವ್ರಿ ಡೇ ಎಪಿಸೋಡ್ ನೋಡಿದ್ರಿಂದ ಅವ್ರಿಗೆ ಗೊತ್ತಿತ್ತು ಯಾವ್ದು ಸರಿ ಯಾವ್ದು ತಪ್ಪು ಅಂತ ಗೊತ್ತಿತ್ತು. ಆ ಒಂದು ಕಾರಣಕ್ಕೆ ಅವ್ರು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ರು ಇವ್ರಿಗೆ ಬೈಲೇಬೇಕು ಅಂತ. ಸೊ ತಪ್ಪು ಮಾಡಿದಾಗ ಟೀಚರು ಬಂದು ಬುದ್ಧಿ ಹೇಳೋದು, ಹೊಡೆಯೋದು, ಪನಿಷ್ ಮಾಡೋದು ಕಾಮನ್. ಆದ್ರೆ ತಪ್ಪು ಮಾಡದಂತ ಸ್ಟೂಡೆಂಟ್ ಅನ್ನ ಬಿಟ್ಟು ತಪ್ಪೇ ಮಾಡದೇ ಇರ್ತಕ್ಕಂತ ಸ್ಟೂಡೆಂಟ್ ಬೈದಾಗ ಅಫ್ಕೋರ್ಸ್ ಎಲ್ರಿಗೂ ಬೇಜಾರಾಗುತ್ತೆ. ಈ ವಾರ ಆಗಿದ್ದದೇನೆ. ಸೊ ಗಿಲ್ಲಿಗೆ ಬೈದಿದ್ದಾರೆ. ಹಾಗಾದ್ರೆ ಗಿಲ್ಲಿ ಏನು ತಪ್ಪೇ ಮಾಡಿಲ್ವಾ? ತಪ್ಪು ಮಾಡ್ದ ಗಿಲ್ಲಿ. ಎಲ್ಲಿ ತಪ್ಪು ಮಾಡ್ದ ಗೊತ್ತಾ? ರಕ್ಷಿತಂಗೆ ಸಪೋರ್ಟ್ ಮಾಡಿದ್ದು. ರಕ್ಷಿತನ್ ಬಟ್ಟೆ ಕಾಣಿಸುವಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ಅಲ್ಲಿ ಮ್ಯಾಚ್ ಬಗ್ಗೆ ಥಿಂಕ್ ಮಾಡ್ತಾ ಇದ್ರೆ ಕ್ಯಾಪ್ಟನ್ ಆಗಿದ್ದಂತ ಮ್ಯೂಟೆಂಟ್ ರಘು ಅವರು ಅದನ್ನೆಲ್ಲ ಪಕ್ಕಕ್ಕಿಟ್ಟು ಮೊದಲು ಇದು ತಪ್ಪಾಗ್ತಾ ಇದೆ, ತಪ್ಪಾಗಿ ಕಾಣಿಸ್ತಾ ಇದೆ, ನಿಲ್ಸ್ಬಿಡಿ ಆಟ ಅಂತ ಹೇಳಿದಾಗ ಎಲ್ಲರೂ ಕೂಡ ಅದಕ್ಕೆ ಅಪೋ ಅಪೋಸಿಟ್ ಆಗಿ ರಿಯಾಕ್ಟ್ ಮಾಡಿದಾಗ ಗಿಲ್ಲಿ ಒಬ್ಬನೇ ಅದಕ್ಕೆ ಸಪೋರ್ಟಿವ್ ಆಗಿ ಮಾತಾಡಿದ್ದು, ಸೈಲೆಂಟ್ ಆಗಿ ಇದ್ದಿದ್ದು. ಅವರು ನಿಲ್ಸಿದ ತಕ್ಷಣ ರಕ್ಷಿತಾನ ಅವನೇ ಬಂದು ಕೈಯಾರೆ ಎತ್ತಿದ್ದು. ಅದು ಗಿಲ್ಲಿ ಮಾಡಿದ ತಪ್ಪು ಅಷ್ಟೇ. ನೆಕ್ಸ್ಟ್ ರಾಶಿಕಂಗೆ ಅಪೋಸಿಟ್ ಆಗಿತ್ತು. ಯಾಕೆ ರಾಶಿಕಂಗೆ ಅಪೋಸಿಟ್ ಆಗ್ಬೇಕಾಗಿತ್ತು? ರಾಶಿಕಾ ಮಾಡಿದ್ ಸರಿಯಾಗಿತ್ತಲ್ವಾ? ಅಶ್ವಿನಿ ಗೌಡ ಏನದು ರಕ್ಷಿತನ್ ಬಟ್ಟೆ ಎಳೆದಿದ್ದು, ರಕ್ಷಿತನ್ಗೆ ಅಷ್ಟು ಆ ಅಷ್ಟು ಅಗ್ರೆಸಿವ್ ಆಗಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ದು, ಇದೆಲ್ಲ ಗಿಲ್ಲಿ ಮಾಡಬಾರ್ದಾಗಿತ್ತು. ಅವ್ನು ಸಪೋರ್ಟ್ ಮಾಡ್ಬೇಕಾಗಿತ್ತು. ರಾಶಿಕಾ ತನ್ನ ಟೀಮ್ ನೋಳು, ಸೊ ಅವಳಿಗೆ ಸಪೋರ್ಟ್ ಮಾಡ್ಬೇಕಿತ್ತು. ತನ್ನ ಟೀಮ್ ಅವರು ತಪ್ಪು ಮಾಡ್ತಾ ಇದಾರೆ ಅಂತ ಗೊತ್ತಿದ್ರು ಕೂಡ ಅವ್ರಿಗೆ ಸಪೋರ್ಟ್ ಮಾಡದೆ ಯಾರು ಯಾರು ಒಳ್ಳೆಯವರು ಯಾರು ಒಳ್ಳೆತನ ಅದಕ್ಕೆ ಸಪೋರ್ಟ್ ಮಾಡೋದ್ನಲ್ಲ ಗಿಲ್ಲಿ, ಅದಾಗಬೇಕಾಗಿತ್ತು. ಅಂಡ್ ನೆಕ್ಸ್ಟ್ ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್, ಇಷ್ಟು ದಿನ ತನ್ನ ತಟ್ಟೆಲಿ ತನ್ನ ಪಾತ್ರೆಯಲ್ಲಿ ಬೇಳೆ ಬೇಯಿಸ್ಕೊಂಡಂತ ಕಾವ್ಯಾಗೆ ಸಪೋರ್ಟ್ ಮಾಡ್ಕೊಂಡು ಬಂದಂತ ಗಿಲ್ಲಿ ಈಗ ಕಾವ್ಯ ಚೇಂಜ್ ಆದ್ರೂ ಕೂಡ, ಕಾವ್ಯ ಧನುಷ್ ಜೊತೆ ಸೂರಜ್ ಜೊತೆ ಕ್ಲೋಸ್ ಆಗ್ತಾ ಇದ್ರು ಕೂಡ ಒಂದು ಮಾತು ಬೈದೆ ಸೈಲೆಂಟ್ ಆಗಿದ್ನಲ್ಲ, ಅದಕ್ಕೋಸ್ಕರ ಅವನು ಈ ವಾರ ಬೈಸ್ಕೋಬೇಕಾಗಿತ್ತು. ಗೊತ್ತಲ್ಲ ಏನ್ ಹೇಳಿದ್ರು ಸುದೀಪ್ ಸರ್ ಅಂತ ನೆನಪಿದೆನಾ? ಕೇಳಿತ್ತು ಸುಳ್ಳಾಗಬಹುದು, ನೋಡಿತ್ತು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು. ಇದು ಯಾಕೆ ಹೇಳಿದ್ರು ಅಂತ ಗೊತ್ತಾಯ್ತಾ? ಅದರ ಅರ್ಥ ಗಿಲ್ಲಿಗೆ ಬಹುಶಃ ಅರ್ಥ ಆಗ್ಬೇಕಾಗುತ್ತೆ ಅಂತ ಅನ್ಕೊಂತೀನಿ. ಯಾಕೆ ಅಂತಂದ್ರೆ ಮೊದಲನೇದಾಗಿ ಗಿಲ್ಲಿ ಹೇಳಿದ್ದು ಕೇಳಿದ್ದು ಯಾವ್ದನ್ನು ನಂಬೋದಿಲ್ಲ, ಬಟ್ ಕಾವ್ಯ ವಿಚಾರದಲ್ಲಿ ಸ್ವಲ್ಪ ಅಲರ್ಟ್ ಆಗ್ಬೇಕಾಗತ್ತೆ ಅಂತ ನನ್ನ ಒಂದು ಅನಿಸಿಕೆ. Because ಕಾವ್ಯ ಬದಲಾಗ್ತಿದ್ದಾಳೆ ಅಂತ ಅನ್ಸ್ತಾ ಇದೆ ನನಗೆ. ಸೊ ಕಾವ್ಯ ವಿಚಾರದಲ್ಲಿ ಬದಲಾಗಬೇಕು. ಅಂಡ್ ನೆಕ್ಸ್ಟ್ ಪಾಯಿಂಟ್ ಬಂದ್ರೆ ಸುದೀಪ್ ಸರ್ ಮಾಡಿದಂತ ತಪ್ಪೇನು? ರಿಷಾ ರಕ್ಷಿತಾ ಬಗ್ಗೆ ಕಂಪ್ಲೇಂಟ್ ಮಾಡಿದಾಗ ರಿಷಾಗ್ ಬೈದಿದ್ದು ಓಕೆ, ಬಟ್ ಬೈದಂತ ವೇ ಇನ್ನೊಂದಷ್ಟು ಬೇಕಾಗಿತ್ತು. ಉಪ್ಪಿನಕಾಯಿಯಷ್ಟು ಬೈದ್ರು ಊಟದಷ್ಟು ಬೈಬೇಕಾಗಿತ್ತು. ಅಶ್ವಿನಿ ಗೌಡ ಅವರು ಅಣ್ಣ ಅಣ್ಣ ಅನ್ಕೊಂಡು ಕಂಪ್ಲೇಂಟ್ ಹೇಳ್ಬೇಕಾದ್ರೆ ಅವರು ಸೈಲೆಂಟ್ ಆಗಿ ಕೇಳಿಸ್ಕೊಂಡಿದ್ ತಪ್ಪಾಯ್ತು. ಮೊದಲನೇದಾಗಿ ಫಸ್ಟ್ ಸುದೀಪ್ ಸರ್ ಮಾಡ್ಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ಬಿಗ್ ಬಾಸ್ ಮನೇಲಿ ಪ್ರತಿಯೊಬ್ರು ಕೂಡ ಸರ್ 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 ಅಂತ ಕರಿತಾ ಇದ್ದಾರೆ, ಅಶ್ವಿನಿ ಗೌಡ ಅವರು ಮಾತ್ರ ಅಣ್ಣ ಅಂತ ಕರಿತಾ ಇದ್ದಾರೆ. ಇದು ಸುದೀಪ್ ಸರ್ ಅವರ ಕರಳನ್ನ ಕಟ್ಟಾಕಿದೆನಾ ಅಂತ ನನ್ನ ಒಂದು ಅನಿಸಿಕೆ. ಸೊ ಮೊದಲು ಅದನ್ನ ನಿಲ್ಲಿಸಬೇಕು. ಎಲ್ಲರೂ ಕೂಡ ಸರ್ ಅಂತ ಕರಿತಾ ಇದ್ದಾರೆ, ನೀವು ಕೂಡ ಬಾಯಿ ತುಂಬಾ ಅಣ್ಣ ಅಂತ ಕರೆಯೋದ್ಬಿಟ್ಟು ಸರ್ ಅಂತ ಕರೀರಿ ಮೇಡಮ್ ಅಂದ್ರೆ ಬಹುಶಃ ಅದಾದ್ಮೇಲೆ ಸಂಬಂಧಗಳ ಒಂದು ಬಂಧನ ಇರಲ್ಲ ಅಂತ ಅನ್ಕೊಂತೀನಿ ಅವ್ರಿಗೆ. Because ನಾವು ನೋಡಿ ಸುದೀಪ್ ಸರ್ ಅಲ್ಲ ಇದು. ಇನ್ನೊಂದು ವರ್ಗ ನನ್ಗೆ ಒಂದು ಯೋಚನೆ ಏನ್ ಬರುತ್ತೆ ಅಂತಂದ್ರೆ, ಬಹುಶಃ ಬಿಟ್ಕೊಟ್ಟು ಹಿಡಿಯುವಂತದ್ದು ಸುದೀಪ್ ಸರ್ ಒಂದು ಗುಣ. ಕೆಲವೊಂದ್ಸಲ ತಪ್ಪು ಮಾಡಿದವ್ರ ಪರವಾಗಿ ಅವ್ರು ಸಪೋರ್ಟಿವ್ ಆಗಿ ನಿಂತಿದ್ದಾರೆ ಅಂದ್ರೆ ಅದರ ಅರ್ಥ ಅವ್ರ ಹತ್ರ ಸತ್ಯ ಬಾಯಿ ಬಿಡಿಸುವಂತ ಪ್ರಯತ್ನದಲ್ಲಿದ್ದಾರೆ ಅಂತ ಅರ್ಥ. ಸೊ ಇದು ಈ ವಾರ ಅಶ್ವಿನಿ ಗೌಡಗ್ ಬೈದಿಲ್ಲ, ರಿಷಾಗ್ ಬೈದಿಲ್ಲ, ರಾಶಿಕಂಗೆ ಸರಿಯಾಗಿ ಕ್ಲಾಸ್ ತಗೋಬೇಕಾಗಿತ್ತು ತಗೊಂಡಿಲ್ಲ, ರಾಶಿಕಾ ಮತ್ತೆ ಸೂರಜ್ ಕಳೆದೋಗ್ತಾ ಇದಾರೆ, ಲಾಸ್ಟ್ ಆಗ್ತಾ ಇದಾರೆ, ಈ ಟಾಪಿಕ್ ಬಗ್ಗೆ ಮಾತಾಡ್ಲಿಲ್ಲ. ಸೊ ಈ ಒಂದಷ್ಟು ಟಾಪಿಕ್ ಗಳ ಬಗ್ಗೆ ಮಾತಾಡದೇ ಇರತಕ್ಕಂಥದ್ದು ಸುದೀಪ್ ಸರ್ ಮಾಡಿದಂತ ತಪ್ಪು. ಅದಕ್ಕೋಸ್ಕರ ಅವರು ಈ ವಾರ ನೋಡುವಂತ ಆಡಿಯನ್ಸ್ ಅಷ್ಟು ಜನರ ಕಣ್ಣಿಗೆ ಕೆಟ್ಟದಾಗಿ ತಪ್ಪಾಗಿ ಕಾಣಿಸ್ತಾ ಇದ್ದಾರೆ. ಓಕೆ, ಇದಿಷ್ಟು ಆದ್ಮೇಲೆ ಈ ವಾರ ಮ್ಯೂಟೆಂಟ್ ರಘು ಅವರು ಕಿಚ್ಚನ ಚಪ್ಪಾಳೆಯನ್ನು ಪಡ್ಕೊಂಡಿದ್ದಾರೆ. ಅಂಡ್ ನಮ್ಮ ಧನುಷ್ ಅವರು ಕ್ಯಾಪ್ಟನ್ ಆಗಿದ್ದಾರೆ, ಹೊಸ ಕ್ಯಾಪ್ಟನ್. ನೋಡ್ಬೇಕು ಈ ವಾರ ಧನುಷ್ ಅವರ ಕ್ಯಾಪ್ಟನ್ಸಿಯಲ್ಲಿ ಯಾವ ರೀತಿ ಎಲ್ಲ ಇರುತ್ತೆ ಅಂತ. ಅಫ್ಕೋರ್ಸ್ ನಾನು ತುಂಬಾ ಚೆನ್ನಾಗಿ ಕ್ಯಾಪ್ಟನ್ಸಿ ಮಾಡ್ತಾರಂತ ಅನ್ಕೊಂಡಿದೀನಿ. ನೆಕ್ಸ್ಟ್ ಉತ್ತಮ ಅಂತ ಬಂದಿದ್ದು ಜಾನ್ವಿ ಅವರಿಗೆ. ಅಶ್ವಿನಿ ಗೌಡ ಸಹವಾಸ ಬಿಟ್ಟ ಮೇಲೆ ಜಾನ್ವಿ ಉತ್ತಮ ಅಂತ ಒಂದು ಪದವ ಪದವಿ ಪಡ್ಕೊಂಡ್ಲು. ಇದರಲ್ಲೇ ಅರ್ಥ ಮಾಡ್ಕೊಳ್ಳಿ ಯಾರ ಜೊತೆ ಇರಬೇಕು ಯಾರ ಜೊತೆ ಇರಬಾರ್ದು ಅಂತ. ಅಶ್ವಿನಿ ಗೌಡ ಕೆಟ್ಟವರ ಒಳ್ಳೆಯವರು ಅಂತ ಇಷ್ಟರಲ್ಲೇ ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್ ಹೋದ ವಾರ ಕಳಪೆ ಅಶ್ವಿನಿ ಗೌಡಗ್ ಬಂದಿತ್ತು, ಈ ವಾರ ಧ್ರುವಂತ್ ಅವ್ರಿಗೆ ಬಂದಿದೆ. ಹೋದ ವಾರ ಕಳಪೆ ಅಶ್ವಿನಿ ಗೌಡ ಅವ್ರಿಗೆ ಬಂದಾಗ ಎಷ್ಟು ವಿಚಿತ್ರವಾಗಿ ಎಷ್ಟು ಅಸಹ್ಯವಾಗಿ ನಡ್ಕೊಂಡ್ರು. ಬಟ್ ಧ್ರುವಂತ್ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಒಳಗಡೆ ಜೀವಿಸ್ಬಿಟ್ಟು ನಗ್ತಾ ನಗ್ತಾ ಒಂದು ದಿನ ಇದ್ಬಿಟ್ಟು ಬಂದ್ರು. That is Dhruvanth. Of course ನನಗೆ ಧ್ರುವಂತ್ ಅವ್ರಿಗೆ ಯಾಕೆ ಬೈತಾ ಇದಾರೆ ಅಂತ ನನಗಂತೂ ಗೊತ್ತಿಲ್ಲ, but to be honest is the very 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 good person. Okay, ಇದಿಷ್ಟು ಬಿಗ್ ಬಾಸ್ ಮನೇಲಿ ನಡೆದಿರ್ತಕ್ಕಂಥದ್ದು. ಇನ್ನು ಸಾಕಷ್ಟು ಜನ ಮಲ್ಲಮ್ಮ ಹೋಗ್ತಾರೆ ಅನ್ನೋ ಒಂದು ಮಾತುಕತೆ ನಡೀತಾ ಇದೆ. ಅಫ್ಕೋರ್ಸ್ ನನಗೂ ಆ ಒಂದು ಮಾಹಿತಿ ಬಂದಿದೆ, ಬಟ್ ಎಷ್ಟು ಮಟ್ಟಿಗೆ ಸರಿ, ಎಷ್ಟು ಪರ್ಸೆಂಟ್ ಸರಿ ಅಂತ ನನಗೂ ಗೊತ್ತಿಲ್ಲ. ನೋಡೋಣ, ಮಲ್ಲಮ್ಮ ಏನಾದ್ರು ಹೋಗಿದ್ ನಿಜ ಆದ್ರೆ ನನಗೆ ಅಡ್ವಾನ್ಸ್ ಆಗಿ ಮಾಹಿತಿ ಬಂದ್ರು ಕೂಡ ನಾನು ತಿಳಿಸ್ಕೊಡ್ತೀನಿ. ಹಾಗೆ ನಿಮ್ಗೆ ಏನಾದ್ರು ಮತ್ತೆ ಹೊಸ ಡೌಟ್ಸ್ಗಳು ಬಂತಂದ್ರೆ ಅದನ್ನ ಕಮೆಂಟ್ ಸೆಕ್ಷನ್ ತಿಳಿಸಿ, ಅದ್ರ ಬಗ್ಗೆ ಮಾತಾಡೋಣ. ಇವತ್ತು ಲೈವ್ ಕೂಡ ಬಂದಿದೆ, ಸಾಕಷ್ಟು ಜನ ನನ್ನ ಜೊತೆ ಮಾತಾಡಿದ್ದೀರಾ. ಮತ್ತೆ ಸಿಗೋಣ. Love you, love you all. ಹಾಗೆ ನನ್ನ ಒಂದು ಪೇಜ್ ಫಾಲೋ ಮಾಡ್ಕೊಳ್ಳಿ ಫೇಸ್ಬುಕ್ ಅಲ್ಲಿ, ಹಾಗೆ ಇನ್ಸ್ಟಾಗ್ರಾಮ್ ಅಲ್ಲೂ ಫಾಲೋ ಮಾಡ್ಕೊಳ್ಳಿ, ಯೂಟ್ಯೂಬ್ ಅಲ್ಲಿ ಆರ್ ವಿ ಕೆ ಸ್ಟುಡಿಯೋಸ್, ನನ್ನ ಫೇಸ್ಬುಕ್ ಅಲ್ಲಿ ಇರ್ತಕ್ಕಂಥ ಆರ್ ವಿ ಕೆ ಸ್ಟುಡಿಯೋಸ್ ಒಂದು ಪೇಜ್ಗೆ ಜಾಯ್ನ್ ಆಗಿ ನನ್ನ ಎಲ್ಲಾ ವಿಡಿಯೋಗಳು ನಿಮಗೆ ಅಡ್ವಾನ್ಸ್ಡ್ ಆಗಿ ನಾನು ಅಪ್ಲೋಡ್ ಮಾಡಿದ ತಕ್ಷಣ ಬಂದು ತಲುಪುತ್ತೆ. ಓಕೆ, ಎಲ್ಲ ಡೌಟ್ಗಳನ್ನ ಕ್ಲಿಯರ್ ಮಾಡಿದ್ದೀನಿ ಅಂತ ಅನ್ಕೊಂತೀನಿ. ಸುದೀಪ್ ಸರ್ ಆದಷ್ಟು ಬೇಗ ಬದಲಾಗಬೇಕು ಅಂತ ಕೇಳ್ಕೊಂತೀನಿ, ಅವರು ಕಮ್ ಬ್ಯಾಕ್ ಆಗಬೇಕು ಅಂತ ಕೇಳ್ಕೊಂತೀನಿ. Thank you, love you, love you all.